ಕೆಲಸ ಕಾರ್ಯವನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಸಮಾಜಕ್ಕೆ ಒಂದು ಒಳ್ಳೆಯ ಸದುದ್ದೇಶಕ್ಕೋಸ್ಕರ ಮುಡುಪಾಗಿಟ್ಟಂತಹವರು. ಇಂಥ ಧರ್ಮ ಭಗಿನಿಯರನ್ನ ಆ ರೀತಿಯಲ್ಲಿ ಆರೋಪವನ್ನು ಹೊರಿಸಿ ಅವರನ್ನ ಬಂಧಿಸಿರುವಂಥದ್ದು ಇದು ಖಂಡನೀಯ. ಹಾಗಾಗಿ ಎಲ್ಲ ಕಡೆ ಅಲ್ಲಲ್ಲಿ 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 ಇಂಥ ಹಲವಾರು ಘಟನೆಗಳು ನಮಗೆ ಮಾಧ್ಯಮಗಳ ಮೂಲಕ ತಿಳಿಯ ಬರ್ತಾ ಇವೆ. ಇದನ್ನು ಕೂಡ ನಾವು ಖಂಡಿಸ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ನಮ್ಮ ಧರ್ಮ ಭಗಿನಿಯರಿರಲಿ, ಧರ್ಮ ಗುರುಗಳಿರಲಿ, ನಮ್ಮ ಕ್ರೈಸ್ತ ಸಮುದಾಯವಿರಲಿ, ಎಲ್ಲರೂ ಕೂಡ ನಾವು ಈ ಭಾರತ ರಾಷ್ಟ್ರದ ಅತ್ಯಂತ ಪವಿತ್ರವಾದಂತಹ ಸಂವಿಧಾನಕ್ಕೆ ತಲಬಾಗಿ ಗೌರವವನ್ನು ಕೊಟ್ಟು ಸಂವಿಧಾನದ ಕಾನೂನಿನ ಅಡಿಯಲ್ಲೇ ನಾವು ಬದುಕ್ತಾ ಇದ್ದೇವೆ. ಹಾಗಾಗಿ ಒಂದು ಮಾನವ ಕಳ್ಳ ಸಾಗಣೆಯಂತಹ ಒಂದು ಆರೋಪವನ್ನು ಹೊರಿಸುವುದು ಅಂತ ಹೇಳಿದರೆ ಇದು ನೋವು ಮಾತ್ರವಲ್ಲ, ಯಾಕಾಗಿ ಹೊರಿಸಿದ್ದಾರೆ ಹೇಳಿ ನಮ್ಗೆ ನಿಜವಾಗ್ಲೂ ಒಂದು ವಿಷಯದಲ್ಲಿ ನಾವು ಈಗ ಬರೀ ಏನಂತ ಅವರ ಬಗ್ಗೆ ಒಂದು ಭಯಭೀತ, ನಮ್ಗೆ ಗೊತ್ತಿಲ್ಲ ಅವರು ಪಾಪ ಪರಿಸ್ಥಿತಿ ಹೇಗಿದೆ ಅಂತೇಳಿ ಅವರನ್ನು ತಕ್ಷಣಕ್ಕೆ ಬಿಡುಗಡೆಗೊಳಿಸಲಿಕ್ಕೆ ಛತ್ತೀಸ್ಗಢ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಆ ಧರ್ಮ ಭಗಿನಿಯರಿಗೆ ನ್ಯಾಯ ಕೊಡಿಸಬೇಕು, ಕ್ರೈಸ್ತ ಸಮುದಾಯಕ್ಕೆ ಕೂಡ ನ್ಯಾಯ ಕೊಡಿಸಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಈ ಬಗ್ಗೆನೇ ಒಂದು ಸಾರ್ವಜನಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ಮೂಡುಬಿದಿರೆ ವಲಯದ ಕಥೋಲಿಕ ಸಭೆಯ ಅಧ್ಯಕ್ಷರು ಆಲ್ವಿನ್ ರೊಡ್ರಿಗಸ್ ಈಗ ಮಾಹಿತಿಯನ್ನು ಕೊಡ್ತಾರೆ.
ಸಾಯಂಕಾಲ 4 ಗಂಟೆಗೆ ಮಂಗಳೂರಿನ ಮಿನಿ ವಿಧಾನಸೌಧದಲ್ಲಿ 124 ಚರ್ಚ್ಗಳು ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ ಇದರ ಮುಂದಾಳತ್ವದಲ್ಲಿ 4/8/2025 ಸಾಯಂಕಾಲ 4 ಗಂಟೆಗೆ 124 ಚರ್ಚ್ಗಳ ಘಟಕಗಳ ಸಹಭಾಗಿತ್ವದಲ್ಲಿ ಇದು ಪ್ರತಿಭಟನೆ ನಡೆಯಲಿದೆ. ಇದನ್ನು ನಾನು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಕ್ರೈಸ್ತ ಸನ್ಯಾಸಿಗಳಿಗೆ ನ್ಯಾಯ ಒದಗಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ಪತ್ರಿಕಾಗೋಷ್ಠಿಯಲ್ಲಿರುವಂತಹ ಅತ್ಯಂತ ಗೌರವಾನ್ವಿತ ಪ್ರೀತಿಯ ಮೂಡುಬಿದಿರೆಯ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಎಲ್ಲಿ ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಹಾಜರಿರುವಂಥ ಮೂಡುಬಿದಿರೆ ವಲಯದ ಕಥೋಲಿಕ ಸಭೆಯ ಅಧ್ಯಕ್ಷರಾಗಿರುವಂಥ ಆಲ್ವಿನ್ ರೊಡ್ರಿಗಸ್ ಅವರೇ, ರೊನಾಲ್ಡ್ ಕಥೋಲಿಕ ಸಭಾದ ಮೂಡುಬಿದಿರೆ ವಲಯದ ರಾಜಕೀಯ ಸಂಚಾಲಕರು ಆಗಿರುವಂಥ ರೊನಾಲ್ಡ್ ಸೆರೋರ್ ಅವರು, ಹಾಗೆಯೇ ಕಥೋಲಿಕ ಸಭೆಯ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುವ ಅನುಭವವಿರುವಂತಹ ಆಲ್ವಿನ್ ಗಂಟಲ್ಗಟ್ಟೆಯವರು, ಹಾಗೆಯೇ ಕಥೋಲಿಕ ಸಭೆಯ ಅಲಂಗಾರಿನ ಘಟಕದ ಮಾಜಿ ಅಧ್ಯಕ್ಷ ಅನೀಶ್ ಡಿಸೋಜ, ಹಾಗೆಯೇ ಕಥೋಲಿಕ ಸಭೆಯ ಪಾಲಡ್ಕದ ಮಾಜಿ ಅಧ್ಯಕ್ಷರಾಗಿರುವಂತಹ ನಮ್ಮ ಪ್ರವೀಣ್ ಇವರೊಟ್ಟಿಗೆ ಸೇರಿ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ನಡೆಸುವ ತೀರ್ಮಾನವನ್ನು ಮಾಡಿದ್ದೇವೆ. ಗೋಷ್ಠಿಯನ್ನು ಕರೆದಿರುವಂಥ ಒಂದು ಉದ್ದೇಶ ಏನಪ್ಪ ಅಂತ ಕೇಳಿದರೆ, ಕಳೆದ ಜುಲೈ 25ರಂದು ಛತ್ತೀಸ್ಗಢ ರಾಜ್ಯದಲ್ಲಿ ಒಂದು ಇಬ್ಬರು ಧರ್ಮ ಭಗಿನಿಯರನ್ನ ಅಲ್ಲಿಯ ಪೊಲೀಸರು ಬಂಧಿಸ್ತಾರೆ. ಅದು ಕೂಡ ಅವರನ್ನು ಬಂಧಿಸಿರುವಂಥದ್ದು ಮಾನವ ಕಳ್ಳ ಸಾಗಣೆ ಆರೋಪ ಮತ್ತು ವಿವಿಧ ಆರೋಪಗಳನ್ನು ಅವರ ಮೇಲೆ ಹೊರಿಸಿ ಅವರನ್ನು ಛತ್ತೀಸ್ಗಢದ ಸೆಂಟ್ರಲ್ ರೈಲ್ವೆ ಸ್ಟೇಷನ್ನಿಂದಲೇ ಅವರನ್ನು ಬಂಧಿಸಿಕೊಂಡು ಹೋಗುವಂತಹ ಒಂದು ಕೆಲಸಗಳು ನಡೀತವೆ. ಇದನ್ನು ಇಡೀ ಕ್ರೈಸ್ತ ಛತ್ತೀಸ್ಗಢ ಸರ್ಕಾರದ ನಿರ್ಧಾರವನ್ನು ನಾವು ಖಂಡಿಸ್ತಾ ಇದ್ದೇವೆ. ನಾವೆಲ್ಲರೂ ಮಾಧ್ಯಮದಲ್ಲಿ ಆ ಇಬ್ಬರು ಧರ್ಮ ಭಗಿನಿಯರು ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಸಿಸ್ಟರ್ ಪ್ರೀತಿ ಮೇರಿ ಅಂತ ಹೇಳಿ, ಇವರು ಕೇರಳ ರಾಜ್ಯದ ಒಂದು ಸಿಸ್ಟರ್ಗಳ ಒಂದು ಸಂಸ್ಥೆಗೆ ಸಂಬಂಧಪಟ್ಟವರು. ಇವರು ಮೂವರು ಕಾನೂನುಬದ್ಧವಾಗಿ ವಯಸ್ಕ. ಅವರನ್ನ ಪೋಷಕರ ಒಪ್ಪಿಗೆ ಇದ್ಕೊಂಡೇ ಇಬ್ಬರನ್ನ ಆಗ್ರಾಕ್ಕೆ ಅಂತ ಹೇಳಿ ನರ್ಸಿಂಗಿಗೆ, ಮತ್ತೊಬ್ಬರನ್ನ ಕಾನ್ವೆಂಟಿನ ಮನೆಗೆಲಸ ನಾವು ದೃಶ್ಯ ಮಾಧ್ಯಮದಲ್ಲೇ ಗಮನಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ಪೋಷಕರ ಒಪ್ಪಿಗೆ ಇದ್ದು ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವರನ್ನ ಮಾನವ ಕಳ್ಳ ಸಾಗಣೆ ಆರೋಪದಲ್ಲಿ ಬಂದ ಇದನ್ನ ಕಥೋಲಿಕ್ ಸಭಾ ಮೂಡುಬಿದಿರೆ ವಲಯ ಮಾತ್ರವಲ್ಲ, ಇಡೀ ಮೂಡುಬಿದಿರೆ ವಲಯದ ಕ್ರೈಸ್ತ ಸಮುದಾಯ ಇದನ್ನು ಖಂಡಿಸ್ತಾ ಇದೆ. ನಾವು ಕೂಡ ಖಂಡಿಸ್ತಾ ಇದ್ದೇವೆ. ಎಲ್ರಿಗೂ ಗೊತ್ತಿರಬಹುದು, ಕ್ರೈಸ್ತ ಧರ್ಮ ಭಗಿನಿಯರಿರಲಿ, ಕ್ರೈಸ್ತ ಧರ್ಮಗುರುಗಳಿರಲಿ, ನಮ್ಮಲ್ಲಿ ಧಾರ್ಮಿಕ ಕೆಲಸವನ್ನು ಮಾಡಿಕೊಳ್ಳುವಂತಹ ಯಾವುದೇ ಧರ್ಮಗುರುಗಳು ಇರಲಿ, ಅವರು ಎಲ್ಲರೂ ಕೂಡ ತಮ್ಮ ಸ್ವಂತ ಕುಟುಂಬವನ್ನು ತ್ಯಜಿಸಿ ದೇವರ ಹೆಸರಲ್ಲಿ ಜನಸೇವೆಯನ್ನು ನಿಸ್ವಾರ್ಥವಾಗಿ.